ಸ್ತ್ರೀಶಕ್ತಿ ಸಂಘಗಳ ಸಾಲ ವಸೂಲಾತಿಗಾಗಿ ನೀಡುತ್ತಿರುವ ನೋಟಿಸ್ ಆದೇಶವನ್ನು ವಾಪಸ್ಸು ಪಡೆಯಬೇಕೆಂದು ಒತ್ತಾಯಿಸಿ ನಗರದಲ್ಲಿ ರೈತ ಸಂಘದಿಂದ ಪ್ರತಿಭಟನೆ. ಡಿಸಿಸಿ ಬ್ಯಾಂಕ್ ವತಿಯಿಂದ ರೈತರು ಮತ್ತು ಸ್ತ್ರೀಶಕ್ತಿ ಸಂಘಗಳ ಸಾಲ ವಸೂಲಾತಿಗಾಗಿ ನೀಡುತ್ತಿರುವ ನೋಟಿಸ್ ಆದೇಶವನ್ನು ವಾಪಸ್ಸು ಪಡೆದು ಸಾಲ ಮರುಪಾವತಿ ಮಾಡಲು ಸಮಯಾವಕಾಶ ನೀಡಿ ಬಡವರ ಸ್ವಾಭಿಮಾನವನ್ನು ಉಳಿಸುವಂತೆ ಶುಕ್ರವಾರ ಮಧ್ಯಾಹ್ನ 3:30ರ ಸಮಯದಲ್ಲಿ ರೈತ ಸಂಘದಿಂದ ಬ್ಯಾಂಕ್ ಮುಂದೆ ಹರಿದು ಬಿಸಾಡುವ ಮುಖಾಂತರ ಪ್ರತಿಭಟನೆ ಮಾಡಿ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮನವಿ ನೀಡಿ ಒತ್ತಾಯಿಸಿದರು. ರೈತರ ಕೈಗೆ ಚಾಟಿ, ಮಹಿಳೆಯರ ಕೈಗೆ ಮೊಂಡು ಪೊರಕೆ ಬರುವ ಬದಲು ಬ್ಯಾಂಕ್ ಅಧಿಕಾರಿಗಳು ನೀಡಿರುವ ನೋಟಿಸ್ ವಾಪಸ್ಸು ಪಡೆದು ಬಲವಂತದ ಸಾಲ ವಸೂಲಾತಿ ನಿಲ್ಲಿಸದೇ ಹೋದರೆ ಹಳ್ಳಿ ಹಳ್ಳಿಯಲ್ಲೂ ಮಹಿಳೆಯರೇ ಕಾನೂನು ಕೈಗೆತ್ತಿಕೊಂಡು ಅಧಿಕಾರಿಗಳನ್ನು ಕಂಬಗಳಿಗೆ ಕಟ್ಟಿಹಾಕುವ ಕಾಲ ದೂರವಿಲ್ಲ ಎಂದು ಮಹಿಳಾ ಜಿಲ್ಲಾಧ್ಯಕ್ಷೆ ಎ ನಳಿನಿಗೌಡ ಎಚ್ಚರಿಕೆಯ ಸಂದೇಶವನ್ನು ನೀಡಿದರು.
ಬೇಕೇ ಬೇಕು. ಮಹಿಳೆಯರಿಗೆ ನೋಟಿಸ್ ನೀಡುವುದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಮಾತ್ರಕ್ಕೆ ಉತ್ತರ ಕೊಡಲು ಬಂದಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಎಂಡಿಗೆ ಹೇಳಿ ಧಿಕ್ಕಾರ. ಬಲಾಢ್ಯರಿಗೆ ನೋಟಿಸ್ ನೀಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಮಹಿಳೆಯರಿಗೆಲ್ಲ ಎಲ್ಲ ನಾವ್ ಹೇಳ್ತಾ ಇದೀವಿ, ನಾವ್ ಆರೋಪ ಮಾಡ್ತಾ ಇದೀವಿ, ನೀವು ರಾಜಕಾರಣಿಗಳಿಗೆ ಯಾರೋ ಒಬ್ಬ ದೊಡ್ಡ ದೊಡ್ಡದಾಗಿ ತಗೊಂಡಿದ್ದಾರೋ ಸರ್, ನಾವ್ ಆರೋಪ ಮಾಡ್ತಾ ಇದೀವಿ, ನೀವು ಅದಕ್ಕೆ ಉತ್ತರ ಕೊಡಿ.
ನಾವೆಲ್ಲರಿಗೂ ನೋಟಿಸ್
ಒಂದು ನಿಮಿಷ ಆಗಿದೆ ಹೋಗಿದೆ ಅಲ್ಲ, ಓಕೆನಾ? DR ಇದು ಬಂದಿದೆ ನಿಮಗೆ, AR ಬಂದಿದೆಯಾ? ಇವಾಗಲೇ ಮೈಕ್ರೋ ಫೈನಾನ್ಸ್ ಅವಳಿಂದ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಬಾಂಗಾಲಗಳು ಎತ್ಕೊಂಡು ಗೃಹಮಂತ್ರಿ ಕಳಿಸ್ತಾರೆ. ಅಂತ ಟೈಮಲ್ಲಿ ನೀವು ಯಾರಿಗೂ ಇಂಟಿಮೇಷನ್ ಕೊಡ್ತೀರಿ, ಏಕಾಏಕ ಹೋಗ್ಬಿಟ್ರೆ ನೀವು ಅಲ್ಲ, ಏಕಾಏಕ ಹೋಗ್ಬಿಟ್ರೆ ವರ್ಷದಿಂದ ಏನಾಗಿತ್ತು? ಕರೆಸಿ ನಿಮ್ಮ ಟೀಮ್, ವರ್ಕಿಂಗ್ ಟೀಮ್ ಏನು ಮಾಡ್ತಾರೆ, ನೋಟಿಸ್ ಟೀಮ್ ಕೊಟ್ಟರೆ ಅವ್ರನ್ನ ಕರೆಸಿ, ಅವ್ರು ಬರಬೇಕು. ನಿಮ್ಮ MD ಕಡೆಯಿಂದ ಅವ್ರು ಏನನ್ನ ನಬಾರ್ಡಲ್ಲಿ ಏನನ್ನ ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ, ಅವ್ರ ಕಡೆಯಿಂದ ಮೇಲ್ ಹಾಕ್ಸ್ಕೊಳ್ಳಿ, ಫೋನ್ ಮಾಡಿ ಆದೇಶ ವಾಪಸ್ ತಗೋಬೇಕು, ನೋಟಿಸ್ ವಾಪಸ್ ಬರಬೇಕು. ಆ ಥರ ಭರವಸೆ ಕೊಟ್ಟರೆ ಮಾತ್ರ ಬರ್ತೀವಿ, ಇಲ್ಲ ರಾತ್ರಿ 12 ಗಂಟೆ ಆಗಲಿ ನಾವಿಲ್ಲೇ ಕೂತ್ಕೊಂಡು, ನಾವಿಲ್ಲೇ ಕೂತ್ಕೊಂಡು ಕರೀರಿ. ಅವ್ರು ಯಾರೋ ಟೀಮ್ ಇದ್ದಾರಲ್ಲ, ವರ್ಕಿಂಗ್ ಟೀಮು, ವಸೂಲಿ ಟೀಮ್ ಇದೆ, ಎಲ್ಲರೂ ಕರ್ಸಿ. ಒಂದು ಹೇಳ್ತೀನಿ ಕೇಳಿ, ಶೂನ್ಯ ಬಡ್ಡಿ ದರ ಅಂತ ಕೊಟ್ರಿ, ಈಗ ಬಡ್ಡಿ ಹಾಕ್ತಾ ಇದ್ದೀರಾ, ಆ ಬಡ್ಡಿಗೆ ಚಕ್ರ ಬಡ್ಡಿ ಯಾಕೆ ವಸೂಲಿ ಮಾಡ್ತಾ ಇದ್ದೀರಾ?
ಶೂನ್ಯ ಬಡ್ಡಿ ಅಂದ್ರೆ ನೀವು
ಹೇಳಿ ಸರ್. 1 ಲಕ್ಷ ರೂಪಾಯಿನ ನಮ್ಗೇನೋ ನಮ್ಮ ಭಿಕ್ಷೆ ಏನೋ ಕೊಟ್ಟರೆ ನೀವೇನೋ 50 ಕೋಟಿ 60 ಕೋಟಿ ಏನು ಕೊಟ್ಟಿಲ್ಲ. ರಾಜಕಾರಣಿಗಳಿಗೆ ಯಾಕೆ ನೋಟಿಸ್ ಕೊಡ್ತಾ ಇಲ್ಲ ನೀವು? ಯಾಕೆ ಸರ್ ಕೊಡ್ತಾ ಇಲ್ಲ? ಕೋಳಿ ಫಾರಂ ಪಡ್ಕೊಟ್ರಲ್ಲ 10 ಲಕ್ಷದಿಂದ 5 ಕೋಟಿ 10 ಕೋಟಿ ಕೊಟ್ಟಿಲ್ಲ, ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಕೊಡಿ, ಒಂದು ನೋಟಿಸ್ ಕೊಡಿ ವಾಪಸ್ಸು. ಎಲ್ಲಿ ಕೇಸ್ ಹಾಕಿದ್ದೀರಾ?
ನೋಟಿಸ್ ಕೊಟ್ಟಿದ್ದೀರಾ ಸರ್? ಕೇಸ್ ಹಾಕೋದಕ್ಕೆ ಮುಂಚೆ ನೋಟಿಸ್ ಕೊಡ್ತೀರಲ್ವಾ? ಕೊಟ್ಟಿದ್ದೀರಾ? ನೋಟಿಸ್ ಕೊಡಿ. ಆಮೇಲೆ ನಾವು ಮಾತಾಡ್ತೀವಿ. ಈಗ ರಾಜ ಯಾರು ಕೋಟಿ ಕೋಟಿ ತಗೊಂಡಿದಾರಲ್ಲ ಅವ್ರಿಗೆ ನೋಟಿಸ್ ಕೊಟ್ಟಿರೋದನ್ನ
ನಮಗೆ ಯಾರು ನೋಟಿಸ್ ಕೊಡ್ತಾರೆ ಅವ್ರಿಗೆ ಕರೆದು ಈಚೆ ಬರಬೇಕು. ಈಗ ನಿಮ್ಮ MD ಅವ್ರು ಬರಬೇಕು, ಆಡಳಿತ ಅಧಿಕಾರಿ ಬರಬೇಕು. ಆಡಳಿತ ಅಧಿಕಾರಿ ಮುಖನೇ ನೋಡಿಲ್ಲ ಸರ್. ಅಲ್ಲ, ಸಂಬಳ ತಗೊಳ್ಳಲ್ವ ಲಕ್ಷ ಲಕ್ಷ? ಬ್ಯಾಂಕ್ ಅವನತಿ ಹೋಗ್ತಾ ಇದೆ, ಏನಾಗ್ತಾ ಇದೆ ಸರ್? ನಾನು ಕೇಳೋದಷ್ಟೇ, ಎಲ್ಲಿ ಆಡಳಿತ ಅಧಿಕಾರಿ ಎಲ್ಲಿ?
ಏನಕ್ಕೆ ಏನು ಕೊಡ್ತಾ ಇದ್ದಾರೆ? ಬಂದ ಮುಟ್ಟ ಏನು ಅಲ್ಲ, AC ಕಾರಲ್ಲಿ ಬರ್ತಾರೆ, ಅಲ್ಲ ಡ್ರೈ ಫ್ರೂಟ್ ತಿಂತಾರೆ, ಹೋಗ್ತಾ ಇರ್ತಾರೆ. ಅಲ್ಲ ಈ ನೋಟಿಸ್ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡು ನೀವು ಜವಾಬ್ದಾರಿ. ಸರಿ, ಯಾರು ಟೀಮ್ ಕರಿ, ಟೀಮ್ ಕರಿ.
ಏನು ಹಿಂದಕ್ಕೆ ಬರ್ಬೇಕಾ?
ಸಾಲ ಕೊಡ್ತಾ ಇಲ್ಲ ಅಂದರೆ ಸಾಲ ಓಡಿ ಹೋಗಿದೆಯಲ್ಲ, ಅದಕ್ಕೆ ನಾವು ಸಾಲ ಕೊಡ್ತಾ ಇಲ್ಲ. ನೀವು ಇನ್ನೂ ಇದು ಮಾಡೋಕೆ ಹೋಗ್ಬೇಡಿ.
ಇಲ್ಲ ಸರ್, ಇಲ್ಲ.
ಈಗ ಮರುಪಾವತಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಕೋಲಾರ ಬ್ರಾಂಚಿಂದ ಕೊಟ್ಟಿದ್ದಾರೆ ಮರುಪಾವತಿಗೆ. ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ಇಲ್ಲ 28ವರೆಗೂ ಸ್ಟಾಪ್ ಮಾಡಿ, ಆಮೇಲೆ ಏನಾದರೂ ನೀವು ಗೌರ್ಮೆಂಟ್ ಲೆವೆಲಲ್ಲಿ ಮಾತಾಡಿ, ಮಾತಾಡ್ಬಿಟ್ಮೇಲೆ ಮುಂದೆ ಏನು ಕ್ರಮ ಇದು ಮಾಡಬೇಕು ಅದು ಮಾಡ್ತೀವಿ. ನಾವು ಕಟ್ಟೋಕ್ಕೆ ಸಾಲ ಕಟ್ತೀವಿ, ಅವ್ರಿಗೆಲ್ಲ ಸ್ಪಂದಿಸ್ತೀವಿ. ನೀವು ನೋಟಿಸ್ಗಳು ಯಾಕೆ ಕೊಡ್ತೀರಾ, ಕಿರುಕುಳ ಯಾಕೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮೇಡಮ್ ಅವ್ರಿಗೂ ಫೋನ್ ಮಾಡಿ ಹೇಳಿದ್ದೀನಿ. ಯಾಕಂದರೆ ಮೇಡಮ್ ಅವರು ಅವಾರ್ಡು ಟ್ರೈನಿಂಗ್ ಇದೆ, ಆ ಟ್ರೈನಿಂಗ್ ಹೋಗಿರೋದ್ರಿಂದ ನಾವು ಅವರು ಬರೋಕ್ಕಾಗಲಿಲ್ಲ.
ಅಲ್ಲ, ಈಗ ಸಾಲ ಮೊದಲೆಲ್ಲ ಕೊಡ್ತಾ ಇರಲಿಲ್ಲ, ಈಗ ಯಾಕೆ ಕೊಡ್ತಾ ಇಲ್ಲ ಸರ್?
ನಾವು ಸಾಲ ಮೊದಲು ಕೊಡ್ತಾಯಿದ್ವಿ, ಇವಾಗ ಈ ಜನ್ವರಿ ಆದಮೇಲೆ ಕೊಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಇದು ಫೈಲ್ಸ್ ಬಂದ ತಕ್ಷಣ ಅವರು
ಇಷ್ಟು ದಿನ ಯಾಕೆ ಕೊಡ್ತಾ ಇರಲಿಲ್ಲ, ಯಾಕೆ ಏನು ಪರಿಸ್ಥಿತಿ?
ಹೆಚ್ಚಿನ ಸಾಲ ಕೊಡ್ತಾರೆ ಅಂದರೆ ಇವಾಗ ಮೊದಲು ಬೋರ್ಡ್ ಇತ್ತು, ಇವಾಗ ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಅಲ್ಲಿ ಅವ್ರಿಗೆ ಇಲ್ಲಿ ಬಂದು ಸೆಟ್ಲ್ ಅಷ್ಟರಲ್ಲಿ ಏನಾಗಿದೆ ಏನಂತ ಎಲ್ಲ ಪಿಕ್ಚರ್ ಗೊತ್ತಾಗಬೇಕಲ್ಲ. ಇವಾಗ ಅವ್ರಿಗೆಲ್ಲ ಗೊತ್ತಾಗಿದೆ ಏನಿದೆ, ಸಾಲ ಎಷ್ಟು ಇದು ಮಾಡಿದ್ದಾರೆ, ಮರುಪಾವತಿ ಆಗಿರೋದು, ಅದೆಲ್ಲ ಸಾಲ ಕೊಡಬೇಕು ಅಂತ ಅವರ ಮನಸ್ಸಿಗೆ ಬಂದಿದೆ. ಅವರು ಇಬ್ಬರು ಮಾತಾಡಿಕೊಂಡು ನೆಕ್ಸ್ಟು ನಾವು ಕೊಡೋಣ ಅಂತ ಹೇಳಿದ್ದಾರೆ. ಅವರು ಒಪ್ಕೊಂಡಿದ್ದರಿಂದ ಕೊಡ್ತಾಯಿದ್ದೀವಿ ಸರ್.
ಆಮೇಲೆ ಕೊಟ್ಟಿರೋ ಸಾಲ ಮರುಪಾವತಿ ಆಗ್ತಾ ಇಲ್ಲ, ಬ್ಯಾಂಕ್ ನಷ್ಟದಲ್ಲಿದೆಯಾ ಸರ್?
ಅಲ್ಲ, ಲಾಸ್ಟಲ್ಲಿ ಅಂದರೆ 9 ಕೋಟಿ 88 ಲಕ್ಷ ನಮಗೆ ಮಾರ್ಚಿಗೆ ಇಷ್ಟ ಆಯಿತು. ಅದು ನಮ್ಗೆ ಏನಾಯ್ತು ಅಂದರೆ ನಮಗೆ ಬಡ್ಡಿ ದುಡ್ಡು ಬರಬೇಕಾಗಿತ್ತು. ಆ ದುಡ್ಡು ಬರದೇ ಇರೋದ್ರಿಂದ ನಾವು ತೊಗೊಂಡಕ್ಕಾಗಲಿಲ್ಲ, ಹಂಗಾಗಿ ನಷ್ಟಕ್ಕಾಗಿದೆ ಅಷ್ಟೇ.
ಎಲ್ಲಿ ಬಡ್ಡಿ ಇದು? ಗೌರ್ಮೆಂಟ್?
ಗೌರ್ಮೆಂಟಿಂದ.
ಎಷ್ಟು ಬರಬೇಕಿತ್ತು?
ನಮಗೆ 23 ಕೋಟಿ ಬರುತ್ತೆ. ಟೋಟಲ್ 32 ಕೋಟಿ ಬರುತ್ತೆ.
ಇನ್ನೂ ಬಂದಿಲ್ಲ? ಇನ್ನೂ ಬಂದಿಲ್ವಲ್ಲ?
ಇನ್ನೂ ಬಂದಿಲ್ಲ.
ಹಂಗಾಗಿ ನಷ್ಟಕ್ಕೆ ಹೋಗ್ತಾ ಇದೆ ಬ್ಯಾಂಕ್.
ವಸೂಲಾತಿ ಚೆನ್ನಾಗಿ ಆಗ್ತಾ ಇಲ್ಲ ಸರ್.
ವಸೂಲಾತಿ ಮೊದಲು ಇರಲಿಲ್ಲ, ಇವಾಗ ಪರ್ಸೆಂಟೇಜ್ ರೈಸ್ ಆಗಿದೆ, ಪರವಾಗಿಲ್ಲ.
ಸರ್, ರೈತರು ಮತ್ತೊಂದು ಹೇಳ್ತಾರೆ, ಬಲಾಢ್ಯರು ಕೊಡ್ತಾರೆ, ಬಲಾಢ್ಯ ನೋಟಿಸ್ ಕೊಟ್ಟಿಲ್ಲ. ಸಣ್ಣ ಸಣ್ಣ ರೈತರಿಗೆ ಅಲ್ಲ, ಸಣ್ಣ ಸಣ್ಣ ರೈತರಿಗೆ ಒಂದೊಂದು ಲಕ್ಷ.
ಕೊಟ್ಟಿಲ್ಲ. ನಾವು ರೈತರಿಗೆ ಸಣ್ಣ ಸಣ್ಣ ಯಾರಿಗೂ ಕೊಟ್ಟಿಲ್ಲ. ಇನ್ನು ನಾವು ಏನು MDL ಮತ್ತು ಪೌಲ್ಟ್ರಿಗೆಲ್ಲ ಕೊಟ್ಟಿದ್ದೀವಲ್ಲ, ಅದು ಸಾಲ ಇದು ಕೇಸ್ ಹಾಕಿದ್ದೀವಿ. ಕೇಸನ್ನು ಮುಂದೆ ಹೋಗ್ತಾ ಇದೆ. ಕೇಸು ಇದಾದ ತಕ್ಷಣ ಅವ್ರಿಗೆ ಏನು ತಗೋಬೇಕು.
ರೈತರು ಕೊಟ್ಟಿಲ್ವ? ನೋಟಿಸ್ ಕೊಟ್ಟಿಲ್ವ?
ರೈತರಿಗೆ ಯಾರಿಗೂ ಕೊಟ್ಟಿಲ್ಲ. ರೈತರಿಗೆ ಯಾರಿಗೂ ಒಬ್ರಿಗೂ ಕೊಟ್ಟಿಲ್ಲ.
ಯಾರಿಗೆ ಸರ್ ಕೊಟ್ಟರು ನೋಟಿಸ್ ಹಾಗಾದ್ರೆ?
ಮಹಿಳಾ ಅವ್ರಿಗೆ ಅವ್ರು ತೋರಿಸ್ತಾ ಇದ್ದಾರೆ, ಮಹಿಳಾ ಅವ್ರಿಗೆ ಕೊಟ್ಟಿದ್ದೀವಿ ಅಂತ. ಆ ಬ್ರಾಂಚ್ ಅವ್ರಿಗೆ ಕರೆದು ಹೇಳ್ತೀವಿ, ಯಾವುದೇನು ಇಲ್ಲ. ರೈತರಿಗಂತೂ ಯಾರೂ ಕೊಟ್ಟಿಲ್ಲ. ಮತ್ತು ಈ ದೊಡ್ಡ ರೈತರಿಗೆ ನಾವು ಏನು ಕ್ರಮ ತೊಗೊಂಡಿಲ್ಲ ಅಂತಿಲ್ಲ, ಕ್ರಮ ತೊಗೊಂಡಿದ್ದೀವಿ. ಈ AR office, DR ಆಫೀಸಲ್ಲಿ ಕೇಸ್ ಇದೆ, ಕೇಸ್ ನಡೀತಾ ಇದೆ. ಅದರ ಪ್ರಕಾರ ಕೇಸ್ ಏನಾಗುತ್ತೆ ಮುಂದೆ ತಗೊಂಡು ನಾವು ಏನು ಮಾಡಬೇಕು, ಸೆಕ್ಷನ್ 70 ಪ್ರಕಾರ ಹಾಕಿದ್ದೀವಿ, ಮಾಡ್ತೀವಿ.
ಸರ್, ನೋಟಿಸ್ ಕಾಪಿಯಲ್ಲಿ ಕಂತು ಏನು ಬಾಕಿ ಉಳಿಸ್ಕೊಂಡಿದ್ದಾರೆ, ಅದಕ್ಕೆ 88,000 ಬಡ್ಡಿ ಹಾಕಿದ್ರು. ಎಷ್ಟು ಪರ್ಸೆಂಟ್ ಸರ್ ಬಡ್ಡಿ ಹಾಗಾದ್ರೆ?
ಇಲ್ಲ, 12% ಇರೋದು ಬಡ್ಡಿ. ಬಟ್ ಏನಾಗಿದೆ ಅಂದರೆ, ಇಲ್ಲಿ ಬಡ್ಡಿ ಕಂತು ಕರೆಕ್ಟಾಗಿ ಕಟ್ಕೊಂಡು ಹೋದರೆ ನಾವು ಗೌರ್ಮೆಂಟಿಂದ ಕ್ಲೈಮ್ ಮಾಡ್ಕೋಬೋದು. ಯಾವಾಗ ಓವರ್ ಡ್ಯೂ ಆಗ್ತೀವೋ ನಾವು ಗೌರ್ಮೆಂಟಿಂದ.